Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪವಿತ್ರಾತ್ಮ ಭರಿತಳಾದ ಮರಿಯಳು ಯೇಸುವನ್ನು ತನ್ನ ಉದರದಲ್ಲಿ ಗರ್ಭಧರಿಸಿದ ಆಕೆ ಎಲಿಜಬೆತಳ ಮನೆಯಲ್ಲಿ ದೇವರ ಅಪಾರ ಕರುಣೆಯನ್ನು, ಕೃಪೆಯನ್ನು ಅನುಭವಿಸುತ್ತಾ ಸ್ತುತಿಗೀತೆಯೊಂದಿಗೆ ತನಗಾಗುವ ಆನಂದವನ್ನು ಎಲ್ಲರ ಮುಂದೆ ವರ್ಣಿಸೋದನ್ನು ಮತ್ತು ವ್ಯಕ್ತಪಡಿಸೋದನ್ನು ನಾವಿಲ್ಲಿ ಕಾಣ್ತೇವೆ. ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿ, ಉಲ್ಲಾಸಿಸುತ್ತಿದೆ ಮುಕ್ತಿದಾತ ದೇವನಲ್ಲಿ. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡನಾತ ಧನ್ಯಳೆಂದು ಹೊಗಳುವರೆನ್ನನು ಇಂದಿನಿಂದ ಸರ್ವ ಜನಾಂಗ. ಏಕೆನೆ ಮಾಡಿಹ ನೆನಗೆ ಸರ್ವಶಕ್ತನು ಮಹತ್ಕಾರ್ಯ, ನಿಜಕ್ಕೂ ಆತನ ನಾಮಧೇಯ ಪರಮ ಪೂಜ್ಯ. ಆತನಲ್ಲಿ ಭಯಭಕ್ತಿ ಉಳ್ಳವರಿಗೆ ಆತನ ಪ್ರೀತಿ ತಲತಲಾಂತರದವರೆಗೆ. ಹೌದು ಪ್ರಿಯರೇ, ಎಲಿಜಬೆತಳು ಮರಿಯಳನ್ನು ಹೊಗಳಿದಾಗ, ನಂಬಿ ಧನ್ಯಳಾದೆ ನೀನು, ದೇವರಿಂದ ಬಂದ ವಾರ್ತೆ ನೆರವೇರಿಯೇ ತೀರುವುದೆಂದು ಎಂದು ನುಡಿದಾಗ ಇಲ್ಲಿ ನಾವು ಕಾಣ್ತೇವೆ, ಮಾತೆ ಮರಿಯಳು ತನ್ನಲ್ಲಿ ಹೆಚ್ಚಳ ಪಡಲಿಲ್ಲ. ಆಕೆ ದೇವರನ್ನು ಕೊಂಡಾಡುತ್ತಾಳೆ, ದೇವರನ್ನು ಸ್ತುತಿಸುತ್ತಾಳೆ. ತಾನು ದೇವರ ದಾಸಿ, ದೇವರು ದೀನರನ್ನು ಗಮನಿಸುವ ದೇವರಾಗಿದ್ದಾರೆ ಮತ್ತು ಆಕೆ ದೇವರನ್ನು ನಿಜವಾಗಿ ಆರಾಧಿಸುತ್ತಾಳೆ. ನೈಜ ಆರಾಧನೆ ದೀನತೆಯಿಂದ ಆರಂಭವಾಗುತ್ತೆ ಮತ್ತು ಮುಂದುವರಿಯುತ್ತೆ. ಇದು ನಾವು ಮಾತೆ ಮರಿಯಳಲ್ಲಿ ಕಾಣ್ತೇವೆ. ಇವತ್ತು ನಮ್ಮಲ್ಲಿ ಕೂಡ ದೀನತೆಯಿಂದ ನಾವು ಕೂಡ ದೇವರನ್ನು ಆರಾಧಿಸುವವರಾಗಬೇಕು. ಇಲ್ಲಿ ಮರಿಯಳು ದೇವರ ಶ್ರೇಷ್ಠತೆಯನ್ನು ಕೂಡ, ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ಕುರಿತು ಆಕೆ ಹೊಗಳುತ್ತಾಳೆ. ದೇವರು ಯಾರಾಗಿದ್ದಾರೆ? ಅವರು ಸರ್ವಶಕ್ತರಾಗಿದ್ದಾರೆ, ಪರಿಶುದ್ಧರಾಗಿದ್ದಾರೆ, ಪ್ರೀತಿ ಸ್ವರೂಪಿಯಾಗಿದ್ದಾರೆ, ಮುಕ್ತಿದಾತರಾಗಿದ್ದಾರೆ ಎಂದು ತಾನು ಅನುಭವಿಸುವ, ತನಗೆ ಪ್ರಕಟವಾದ ಯೇಸುವನ್ನು, ಆ ದೇವರ ಅಪಾರ ಕೃಪೆಯನ್ನು ತನ್ನ ಜೀವಿತದ ಮುಖಾಂತರ ಆ ಸ್ತುತಿಗೀತೆಯೊಂದಿಗೆ ಮತ್ತು ನಂತರ ಜೀವನದಲ್ಲಿ ಪ್ರಕಟಪಡಿಸುವುದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಇಂದು ದೇವರು ನಮಗೆ ಯಾರಾಗಿದ್ದಾರೆ ಇದು ನಮಗೆ ವೈಯಕ್ತಿಕವಾಗಿ ಪ್ರಕಟವಾಗಬೇಕು. ದೇವರ ಆ ಸ್ವಭಾವಗಳು ದೇವರು ತಮ್ಮ ತಮ್ಮಲ್ಲಿ ನಂಬಿಕೆ ಇಡುವವರಿಗೆ, ದೀನರಾಗಿರುವವರಿಗೆ ಖಂಡಿತ ಶ್ರುತಪಡಿಸುತ್ತಾರೆ. ಇವತ್ತು ದೇವರ ಸ್ವಭಾವವನ್ನು ಪ್ರಕಟಪಡಿಸುವ ದೇವಾಲಯಗಳು ನಾವೆಲ್ಲರಾಗಬೇಕು. ದೇವರ ಸಾಮ್ರಾಜ್ಯದ ಆಲೋಚನೆಗಳು ಮತ್ತು ಮೌಲ್ಯಗಳು ಈ ಲೋಕದಲ್ಲಿರುವವರಿಗೆ ವಿರುದ್ಧವಾಗಿವೆ. ಆತ ದೀನರನ್ನು ಮೇಲೆತ್ತುತ್ತಾನೆ. ಯಾರು ಆಧ್ಯಾತ್ಮಿಕವಾಗಿ ಹಸಿದಿರ್ತಾರೋ, ದೇವರನ್ನು ಹರಸುತ್ತಾರೋ ಅವರನ್ನು ದೇವರು ತೃಪ್ತಿಪಡಿಸುವವರಾಗಿದ್ದಾರೆ ಮತ್ತು ಗರ್ವ ಹೃದಯಗಳನ್ನು ದೇವರು ಚದುರಿಸುತ್ತಾರೆ, ಅವರನ್ನು ಗದ್ದುಗೆಯಿಂದ ಇಳಿಸುತ್ತಾರೆ. ಹೌದು ಪ್ರಿಯರೇ, ದೇವರ ಕೃಪೆ ದೀನತೆ ಉಳ್ಳವರಿಗೆ. ಅಹಂಕಾರ ಪಡುವವರು ಯಾರಾಗಿದ್ದಾರೆ? ಯಾರು ದೇವರ ವಾಕ್ಯವನ್ನು ಮತ್ತು ಯೇಸುವನ್ನು ತಿರಸ್ಕರಿಸುತ್ತಾರೋ ಅವರೇ ನಿಜವಾಗಿ ಅಹಂಕಾರ ಪಡುವವರಾಗಿದ್ದಾರೆ. ಪ್ರಿಯರೇ, ನಾವಿಂದು ಯಾವ ಮೌಲ್ಯಗಳಿಂದ ಶೃಂಗರಿತರಾಗಿದ್ದೇವೆ? ಇವತ್ತು ದೇವರ ಸಾಮ್ರಾಜ್ಯದ ಮೌಲ್ಯಗಳು ನಮ್ಮಲ್ಲಿವೆಯಾ ಅಥವಾ ಈ ಲೋಕ ಲೋಕದ ಮೌಲ್ಯಗಳು ಇವೆಯಾ? ಇಂದು ಮರಿಯಳಂತೆ ನಾವು ದೈವ ಭಯವುಳ್ಳವರು, ದೇವರ ವಾಗ್ದಾನಗಳು ನೆರವೇರುವುದನ್ನು ಅಂದು ಆಕೆ ಎದುರು ನೋಡುವಂತೆ ಇಂದು ನಾವು ಎರಡನೇ ಆಗಮನಕ್ಕಾಗಿ ಎದುರು ನೋಡುವವರಾಗಿರಬೇಕು. ಮತ್ತು ಯಾರು ಪವಿತ್ರಾತ್ಮ ಭರಿತರಾಗಿದ್ದಾರೋ ಅವರಿಗೆ ಖಂಡಿತ ದೇವರಲ್ಲಿ ಆನಂದಿಸಲು ಸಾಧ್ಯವಾಗುತ್ತೆ. ದೇವರ ಕೃ ಅಪಾರ ಕರುಣೆಯನ್ನು, ಕೃಪೆಯನ್ನು ನಾವು ಖಂಡಿತ ಎಲ್ಲರ ಮುಂದೆ ಸಾರುವವರಾಗ್ತೇವೆ. ಆಮೇನ್. Praise the Lord.